ನಮಸ್ಕಾರ, ನನ್ನ ಹೆಸರು ಪ್ರದೀಪ್ ಅಂತ. ನನಗೆ ಕಳೆದ 15 ವರ್ಷದಿಂದ ಉಸಿರಾಟದ ಪ್ರಾಬ್ಲಮ್ ಇತ್ತು, ಅಂದ್ರೆ ವೀಸಿಂಗ್. ತುಂಬಾ ಹಾಸ್ಪಿಟಲ್ಸು, ಯಾವುದೇ ತರ ಮಾತ್ರೆ, ಮೆಡಿಸನ್ಸ್ ಏನೇ ತಗೊಂಡ್ರು ಕೂಡ ನನಗೆಲ್ಲೂ ಆ ರೋಗ ವಾಸಿ ಆಗ್ತಾ ಇರಲಿಲ್ಲ. ಕೆಲವು ತಿಂಗಳುಗಳಿಂದ Basava Acu Academy Basavaraj sir ಗುರುಗಳ ಹತ್ರ ನಾನು ಕ್ಲಿನಿಕ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡೆ. ನನ್ನ 15 ವರ್ಷದ ಕಾಯಿಲೆ ಈ 2 ತಿಂಗಳಲ್ಲಿ ವಾಸಿ ಆಗಿದೆ. ಇದು ದೇವ್ರು ಕೊಟ್ಟಿದ್ದು ಭಾಗ್ಯ ಅಂತ ಅನ್ಸುತ್ತೆ. Basava Acu Academy ನನಗೆ ಸಿಕ್ಕಿದ್ದು. ನನ್ನ ಅನಾರೋಗ್ಯ ಇವತ್ತು ಸುಧಾರಿಸಿದೆ ಅಂದ್ರೆ ಅದು Basava Acu Academy Basavaraj sir ಕಾರಣ. ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸರ್. ನೀವು ನನ್ನ ಲೈಫ್ನೇ ಬದಲಾವಣೆ ಮಾಡಿಕೊಟ್ಟಿದ್ದೀರಾ. Because ನಾನು ಟ್ಯಾಕ್ಸಿ ಡ್ರೈವರು, ನಾನು ಡೈಲಿ ದುಡ್ದೇ ಜೀವನ ಮಾಡಬೇಕು. ನಾನು ಟ್ಯಾಕ್ಸಿಗೆ ಹೋಗೋಕ್ಕೆ ಕೂಡ ಆಗ್ತಾ ಇರಲಿಲ್ಲ. ನಾನು ತುಂಬ ಕಷ್ಟಕಾಲದಲ್ಲಿದ್ದೆ. ಮತ್ತು ನಾನು ಟ್ಯಾಕ್ಸಿ ಓಡಿಸೋದ್ರಿಂದನೇ ಬೇರೆ ಕಡೆ ಹಾಸ್ಪಿಟಲ್ಲಿ ಮತ್ತು ಯಾವುದೇ ಹಾಸ್ಪಿಟಲ್ಗೆ ಹೋದ್ರು ಮತ್ತು ಆಯುರ್ವೇದಿಕ್ ಹೋದ್ರು ಕೂಡ ನಿಮ್ಮ ವೃತ್ತಿ ಜೀವನ ಚೇಂಜ್ ಮಾಡಿ, ಅವಾಗ ನಿಮ್ಮ ಆರೋಗ್ಯ ಸರೋಗುತ್ತೆ ಅಂತಾರೆ. ಆದರೆ ನಾನು ಗಾಡಿ ಓಡಿಸ್ಲಿಲ್ಲ ಅಂದರೆ ಬದುಕಕ್ಕಾಗಲ್ಲ. ಹೀಗೆ ನನ್ನ ಲೈಫ್ ನಡೀತಾ ಇತ್ತು. ಆದರೆ ಭಗವಂತನ ಕೃಪೆಯಿಂದ ನಿಮ್ಮ ಕ್ಲಿನಿಕ್ ನನಗೆ ಸಿಕ್ತು. Basava Acu Academy ಇವತ್ತು ನನ್ನ ಅನಾರೋಗ್ಯ ಕ್ಲಿಯರ್ ಮಾಡಿದೆ. ಅದಕ್ಕೆ ನಿಮ್ಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್. ನಮಸ್ಕಾರ ಸರ್.